ನಿಮ್ಮ ಪ್ರಕಾರ bigg boss ಮನೇಲಿ ಯಾರು ಕಪಟಿ, ಯಾರು ಫೇಕ್ ಅಂತ ಅನಿಸ್ತಾ ಇದೆ ಅಂತ ಹೇಳಿ?
ಫೇಕ್ ಅಂತ ಯಾರೂ ಇಲ್ಲ, ಫೇಕ್ ಅಂತ ಯಾರೂ ಇಲ್ಲ, ಆಗೋದು ಇಲ್ಲ.
ಅಕ್ಷರ.
ಫೇಕ್ ನೀವು ಇವಾಗ ನೀವು ಒಂದು ದಿನ ಕೊಟ್ಟರೆ ಓಕೆ, ಟೂ ಡೇಸ್ ಕೊಟ್ಟರೆ ಓಕೆ, ಏ ಅಲ್ಲಿ ಹೋಗ್ಬಿಟ್ಟು ನೀನು ಸ್ವಲ್ಪ ಫೇಕ್ ಆಗಿರು, ಸ್ವಲ್ಪ ನೀನು ಓವರ್ ಸ್ಟೈಲ್ ಮಾಡಿಕೊಂಡು ಆರಾಮಾಗಿದ್ಬಿಡು. ಬಟ್ ನೀವು ಹೋಗ್ತಾ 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 ಎಪ್ಪತ್ತೈದು ಕ್ಯಾಮ್ರಾ ಇರೋದೇ ನೀವು ಮರ್ತ್ಬಿಡ್ತೀರ.
ಮರ್ತೋಗ್ಬಿಡುತ್ತೆ, ಹೌದು.
ನಾವು ಏನು ನ್ಯಾಚುರಲ್ ಸೆಲ್ಫ್ ಇಲ್ದೇವೆ ಅದೇ ಬರ್ತಾನೇ ಇರುತ್ತೆ ಆಚೆ. ಯಾರು ಫೇಕ್ ಮಾಡಿಕೊಂಡು ಯಾವುದೋ ಒಂದು ಇನ್ಸ್ಟೆನ್ಸಲ್ಲಿ ಏನೋ ಒಂದು ಚಿಕ್ಕದಾಗಿ ಒಂದು ಫೇಕ್ ಮಾಡ್ಬೋದು, ಇಲ್ಲ ಗೊತ್ತಿದ್ದು ಗೊತ್ತಿಲ್ಲದ್ರೆ ಆ್ಯಕ್ಟ್ ಮಾಡ್ಬೋದು, ಅದು ಎಲ್ಲೋ ಒಂದೊಂದು ಸಂದರ್ಭ ಅಷ್ಟೇ. ಬಟ್ ಅದನ್ನು ಬಿಟ್ಟು ನೀವು ಫೇಕ್ ಮಾಡಬೇಕು ಇಲ್ಲ ಫೇಕ್ ಆಗಿರ್ಬೇಕಂದ್ರೆ ಭಾಳ ಕಷ್ಟ.
ಓಕೆ, ಸಂಬಂಧಗಳ ಬೆಲೆ ಮತ್ತು ಅನ್ನದ ಬೆಲೆ ಗೊತ್ತಾಗುತ್ತೆ bigg boss ಮನೆಗೆ ಹೋದರೆ ಅಂತ ಎಲ್ಲರೂ ಹೇಳ್ತಾರೆ ಹೋಗಿ ಬಂದವರು. ನಿಮಗೆ ಯಾವುದರ ಬೆಲೆ ಗೊತ್ತಾಯ್ತು ಅಲ್ಲಿ ಅಂತ ಹೇಳಿ?
I think family values ಏನಂತ ಗೊತ್ತಾಗುತ್ತೆ. ನಾನು ಆ್ಯಕ್ಚುಲಿ ತುಂಬ ನನ್ನ ಫ್ಯಾಮಿಲಿ ಜೊತೆ ತುಂಬ ಕನೆಕ್ಟ್ ಆಗಿರ್ತೀನಿ ಯಾವಾಗಲೂ, ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಒಂದೊಂದ್ಸಲಿ ಊಟದ ವಿಷಯದಲ್ಲ ನಮ್ಮ ತಾಯಿಗೆ ಸ್ವಲ್ಪ ಲೇಟಾಗಿ ಊಟ ಮಾಡಿ, ಯಾಕೆ ಮೀ ಸ್ವಲ್ಪ ಬೇಗ ರೆಡಿ ಮಾಡಿ ಇಡೋಕ್ಕಲ್ವಾ, ಬ ಹೋಗಿ ಹೋಗ್ತಾಯಿನ ಅಂತ ಗೊತ್ತು ತಾನೆ, ಇದು ಯಾಕೆ ಇವತ್ತು ಇದಿಲ್ವಾ, ಇದು ಎಲ್ಲೋಯ್ತು ಅಂತ. ಬಟ್ bigg boss ಮನೆಯಲ್ಲಿ ಅದು ಅಡ್ಜಸ್ಟ್ ಮಾಡಿಕೊಂಡು ಸಿಕ್ಕಿದ್ದನ್ನು ಅಮೃತ ಥರ ಒಂದು ಕೇಕ್ ಬಂದರೆ ಸಾಕು, ರಪ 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 ಎಲ್ಲ ಒಂದು ಐದು ನಿಮಿಷಕ್ಕೆ ಐದು ನಿಮಿಷಕ್ಕೆ ಎಲ್ಲ ಖಾಲಿ. ಅಂದರೆ ಆ ವ್ಯಾಲ್ಯೂಸ್, ಲೈಫನ್ನು ಒಂದು ವ್ಯಾಲ್ಯೂಸು, ಲೈಫ್ ವ್ಯಾಲ್ಯೂಸ್ ತುಂಬ ಗೊತ್ತಾಗುತ್ತೆ. ಯಾವ ಥರ ಇರಬೇಕು, ಏನೂ ಇಲ್ದಿರಾಗ ಫೋನ್ ಇಲ್ಲ, ಇದಿಲ್ಲ, ಫ್ರೆಂಡ್ಶಿಪ್ ಇಲ್ಲ, ಫ್ರೆಂಡ್ಸ್ ಇಲ್ಲ, ಒಂದು ಎಲ್ಲ ಫ ವಿಡ್ರಾಲ್ ಎಲ್ಲ ಏನೂ ಇರಲ್ಲ. ಬಟ್ ಹಿಂಗೆ ಯಾವ ಥರ ಒಂದು ಬದುಕ್ಬೋದು ಬದುಕ್ಬೋದು ಅಂತ ವ್ಯಾಲ್ಯೂಸು, ಲೈಫ್ ಅನ್ನೋ ಒಂದು ವ್ಯಾಲ್ಯೂಸು ತುಂಬ ಕಲಿತೀವಿ.
ಓಕೆ, ಇನ್ನು ನೀವು ಸ್ವೀಟ್ ಹದಿನಾಲ್ಕರ ಥರನೇ ಕಾಣ್ತೀರಲ್ಲ, ಹೇಗೆ ಸಾಧ್ಯ ಅಂತ ಹೇಳಿ?
ಹದಿನಾಲ್ಕ ಹದಿನಾಲ್ಕಲ್ಲ ಇಲ್ಲ, ಸ್ವಲ್ಪ ಬಿಳಿ ಬಿಳಿ ಇದೆಲ್ಲ ಬಂದೈತೆ.
ಹದಿನಾಲ್ಕು ಅದು ಕಾಮನಾಗಿ ಎಲ್ರಿಗೂ ಇರುತ್ತೆ, ಏನದ್ರ ಹಿಂದಿನ ಸೀಕ್ರೆಟ್ ಅಂತ ಹೇಳಿ?
See I I think fitness ಅನ್ನೋದು ನಮ್ಮ ತಂದೆಯವ್ರನ್ನ ನೋಡ್ಕೊಂಬಂದಿದ್ದೀನಿ. ಸೊ ಅವ್ರು ಇವಾಗಲೂ ಟೆನ್ನಿಸ್ ಆಡ್ತಾರೆ, ಈಗಲೂ ಕಾರ್ ಡ್ರೈವಿಂಗು ಡ್ರೈವರೇ ಇಷ್ಟಪಡಲ್ಲ, ಅವರೇ ಓಡಿಸ್ಕೊಂಡು ಹೋಗ್ತಾರೆ. ಬರೀ ಶೂಟಿಂಗ್ ಅಂತ ಬಂದಾಗ ಯಾವುದೋ ಕಾರ್ ಕಳ್ಸ್ಕೊತಾರೆ. So I think fitness level ಅನ್ನೋದು ಮೇಂಟೈನ್ ಮಾಡೋದಿದೆಯಲ್ಲ, ನಮ್ಮ ನಮ್ಮ ತಂದೆ ತಾಯಿನ ನೋಡಿಕೊಂಡು ನಾವು ಬಂದಿರೋದು. ಆ್ಯಂಡ್ ಎಲ್ಲೋ ಒಂದು ಕಡೆ ಯಾವುದೂ ಅತಿ ಹೆಚ್ಚು ಮಾಡಬಾರ್ದು, ಯಾವುದಕ್ಕೂ ದಾಸನಾಗಬಾರ್ದು, ಯಾವುದಕ್ಕೂ ಮಡಿವಂತಿಕೆನೂ ಇರಬಾರ್ದು. ಏನು ಮಾಡ್ತೀವೋ ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋದರೆ ಅದು ಹಂಡ್ರೆಡ್ ಪರ್ಸೆಂಟ್ ಕಾಪಾಡ್ಕೊಂಡು. ಬರೀ ಇದರಲ್ಲೇ ಇದ್ಬಿಡ್ತೀನಿ ಅಂದರೆ ಅದು ಹೆಲ್ತ್ ಅಪ್ಸೆಟ್ ಆಗುತ್ತೆ. ಬರೀ ಏನು ಬೇಡ ಅಂತ ಇದ್ರೂ ಅದು ಒಂದಿದು, ಎಲ್ಲ ಇರಬೇಕು ಲೈಫಲ್ಲಿ. ಬಟ್ ಎಷ್ಟಿರಬೇಕೋ ಅಷ್ಟು ಇದ್ಕೊಂಡು ತೊಗೊಂಡೋದ್ರೆ I think it's it's ಒಂದಿದು. And jeans mostly ನಮ್ಮ ಅಪ್ಪ ಅಮ್ಮ ಜೀನ್ಸು ಅದು ನನಗೆ ಬಂದಿರ್ಬೋದು, ಲೈಕ್ ಇದನ್ನು ಕಾಪಾಡ್ಕೊಳಕ್ಕೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನನಗೂ ಆ ಫಿಟ್ನೆಸ್ ಅನ್ನೋದು ತುಂಬ ಮುಖ್ಯ. ತುಂಬ ಲೈಕ್ ದಿನ ಬೆಳಗ್ಗೆ ನಾನು ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಒಂದು ಆರೂವರೆ ಏಳು ಗಂಟೆ ಜಿಮ್ಗೆ ಹೋಗೋದು. ಮೋಸ್ಟ್ಲಿ ನಾನು ಸಿಕ್ಸ್ ಪ್ಯಾಕ್ ಮಾಡಿಲ್ಲ, ಇಲ್ಲ ಬ್ರಾಡ್ ಆಗಿಲ್ಲ, ಬಟ್ ಇದಿಲ್ಲ, ಬಟ್ ಎಲ್ಲೋ ಅದು ಮೇಂಟೈನ್ ಮಾಡಬೇಕು. ಟೆನ್ನಿಸ್ ಆಡ್ತೀನಿ, ಜಿಮ್ ಮಾಡ್ತೀನಿ ಫ್ರೀ ಇದ್ದಾಗ. ಸೊ ಇನ್ಮೇಲೆ ನೆಕ್ಸ್ಟು ಪ್ರಾಜೆಕ್ಟ್ಗೆ ಸ್ವಲ್ಪ ಡಾನ್ಸು ಬೇಕಾಗುತ್ತೆ. ಒಂದು ಸಿನಿಮಾಗೆ ಒಂದು ತುಂಬ ಒಳ್ಳೆ ಡಾನ್ಸ್ ಇದು ಬೇಕಂತ ಹೇಳಿದ್ದಾರೆ. ಸೊ ಅದಕ್ಕೆ ಮೋಸ್ಟ್ಲಿ ನೆಕ್ಸ್ಟ್ ಡಾನ್ಸ್ ಪ್ರಾಕ್ಟೀಸ್ಗಳೆಲ್ಲ ಶುರು ಆಗುತ್ತೆ, ಕ್ಲಾಸಸ್ಗಳು ಸ್ಟಾರ್ಟ್ ಆಗುತ್ತೆ. ಬೇರೆ ನೆಕ್ಸ್ಟ್ ಲೆವೆಲ್ ಆಫ್ ಕಲಿಬೇಕಂತಲೇ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಒಂದು ಕಡೆ ಫಿಟ್ನೆಸ್ ಕಾಪಾಡ್ಕೊಂಡು ಹೋದರೆ ಅದು ಆಮೇಲೆ ತುಂಬ ವಿಪರೀತ ತಲೆ ಕೆಡ್ಸ್ಕೊಬಾರ್ದು. ತಲೆ ಕೆಡ್ಸ್ಕೊಬೇಕು ಲೈಫಲ್ಲಿ, ಬಟ್ ತುಂಬ ಅದನ್ನು ಕೆಡ್ಸ್ಕೊಂಡ್ರೂ ತುಂಬ ಕಷ್ಟ ಆಗುತ್ತೆ. One one day at a time ಅಂತ ಹೋಗ್ತಾಯಿದ್ರೆ I think ಅದಕ್ಕಿಂತ ದೊಡ್ಡ ಮಂತ್ರ ಯಾವುದಿಲ್ಲ.
ನಾವು ಯಾಕಂದರೆ ನಾಳೆ ಏನಾಗ್ಬೋದು, ನಾಳೆ ಏನಾಗ್ಬೋದು ಯಾರಿಗೂ ಗೊತ್ತಿಲ್ಲ. So one day at a time ತೊಗೊಂಡ್ರೆ ಅವತ್ತಿನ ದಿನ ಏನು ಮಾಡಬೇಕು, ಅವತ್ತಿನ ದಿನ ಯಾವ ಥರ ನಾವು ಖುಷಿಯಾಗಿರ್ಬೇಕು. ಅಪ್ಸ್ ಆ್ಯಂಡ್ ಡೌನ್ಸ್ ಆಬ್ವಿಯಸ್ಲಿ ಇದ್ದೇ ಇರುತ್ತೆ ಮನುಷ್ಯ ಅಂದಮೇಲೆ. ತುಂಬ ಎಮೋಷ್ನಲ್ ಇದು ನನಗೂ ಆಗೈತೆ ಎಷ್ಟೊಂದು ಸಲ. ಬಟ್ ಅದನ್ನು ಒಂದು ಚಾಲೆಂಜಾಗಿ ತೊಗೊಂಡು ಮುಂದೆ ಹೋಗೋದೇ I think, ಒಂದು ಕಾಪಾಡ್ಕೊಂಡು ಹೋಗೋದೇ I think ಒಂದು life fitness and goals.
Final.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.